ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಜಕಾರಣದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುವುದು ಯಾವುದು? ಟೈಮಿಂಗ್. ಯಾವ ಸಮಯದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇವೆ ಅನ್ನುವುದರ ಮೇಲೆ ನಮ್ಮ ಗೆಲುವು ನಿರ್ಧಾರವಾಗುತ್ತದೆ, ನಿರ್ಭರವಾಗುತ್ತದೆ. ಸೆಪ್ಟೆಂಬರ್ 7, 2023 ಈ ದೇಶದಲ್ಲಿ ಒಂದು ಹೊಸ ರಾಜಕೀಯ ಧ್ರುವೀಕರಣವಾಗತ್ತೆ. ಎಲ್ಲ ವಿಪಕ್ಷಗಳು ಒಂದಾಗ್ತವೆ. 28 ವಿಪಕ್ಷಗಳು ಒಂದಾಗಿ ಒಂದು ದೊಡ್ಡದಾದ ಕೂಟವನ್ನು ಮಾಡಿಕೊಳ್ಳಲಾಗತ್ತೆ. ಅದಕ್ಕೆ ರಾಹುಲ್ ಗಾಂಧಿಯವರು ಇಂಡಿ ಅಲಯನ್ಸ್ ಅಂತ ಹೆಸರು ಕೊಡ್ತಾರೆ, ಇಂಡಿಯಾ ಅಂತ ಹೆಸರು ಕೊಡ್ತಾರೆ. ಅಂದರೆ ಇಡೀ ಭಾರತವೇ ತಮ್ಮ ಜೊತೆ ಇರುವುದನ್ನು ಬಿಂಬಿಸಲಿಕ್ಕಾಗಿ ಈ ರೀತಿ I.N.D.I.A ಅಂತ ಒಂದು ಹೆಸರನ್ನು ಕೊಡ್ತಾರೆ. ಇಂಡಿಯಾ, ಒಂದು ಕಡೆ ಮೋದಿ, ಇನ್ನೊಂದು ಕಡೆ ಇಂಡಿಯಾ. ಇಡೀ ಇಂಡಿಯಾ ನರೇಂದ್ರ ಮೋದಿ ಅವರ ವಿರುದ್ಧವಾಗಿ ನಿಂತಿದೆ ಅನ್ನುವುದನ್ನು ಧ್ವನಿಸಲಿಕ್ಕಾಗಿ ಮಾಡಿದಂಥ, ಕಾಯಿನ್ ಮಾಡಿದಂಥ ಹೆಸರು. ಇದನ್ನು ಹಲವರು ಅವರ 28 ಪಕ್ಷದವರೇ ಬಹಳಷ್ಟು ಜನ ವಿರೋಧಿಸ್ತಾರೆ. ಆದರೆ ನರೇಂದ್ರ ಮೋದಿ ಅವರ ಎದುರುಗಡೆ ಈ ಹೆಸರಿಡದೆ ಬೇರೆ ಹೆಸರಿಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಹಠಮಾರಿತನವನ್ನು ಪ್ರದರ್ಶಿಸ್ತಾರೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಅವರ ಹಠಮಾರಿತನದ ಕುರಿತಾಗಿ ನಾನು ತಮ್ಮೆದುರಿಗೆ ಹೇಳಬೇಕಾಗಿಲ್ಲ. ಹಲವಾರು ಸಂದರ್ಭದಲ್ಲಿ ಇದನ್ನು ನಾವು ಮಾತನಾಡಿದ್ದೇವೆ. ವಿಷಯ ಅದಲ್ಲ. ಹಳೆಯದನ್ನು ಕೆದಕಿ ನಾನು ಚರ್ವಿತ ಚರ್ವಣ ಮಾಡಲಿಕ್ಕೆ ಹೋಗ್ತಾ ಇಲ್ಲ, ನೇರವಾದಂಥ ವಿಷಯವನ್ನು ಮಾತಾಡ್ತಾ ಇದ್ದೀನಿ. ಹೀಗೆ ಮಾಡಿದಂಥ ಒಂದು ಅಲಯನ್ಸು ನರೇಂದ್ರ ಮೋದಿಯವರನ್ನು ಮತ್ತು ಭಾರತೀಯ ಜನತಾ ಪಕ್ಷವನ್ನು ಸೋಲಲಿಕ್ಕೆ ಮಾಡಬೇಕಾಗಿದ್ದೇನು? ಇಷ್ಟು ಜನ ವಿಪಕ್ಷದವರನ್ನು ಸೇರಿಸಿಕೊಂಡು ಅಥವಾ ಅದರ ಪ್ರತಿನಿಧಿಗಳನ್ನು ಆಯ್ದುಕೊಂಡು ಅದರ ಸಮಿತಿಯನ್ನು ಮಾಡಿ ಭಾರತದ ಉದ್ದಗಲಕ್ಕೂ ಒಂದು ಸಂದೇಶವನ್ನು ರವಾನೆ ಮಾಡಬೇಕಿತ್ತು, ಒಂದಷ್ಟು ರ್ಯಾಲಿಗಳನ್ನು ಮಾಡಬೇಕಾಗಿತ್ತು. ಮತ್ತು ನರೇಂದ್ರ ಮೋದಿ ಅವರ ವೈಫಲ್ಯಗಳೇನಾದರೂ ಆಗಿದ್ದರೆ ಅಥವಾ ಹಗರಣಗಳು ಏನಾದರೂ ಆಗಿದ್ದರೆ, ಭ್ರಷ್ಟಾಚಾರ ಏನಾದರೂ ಆಗಿದ್ದರೆ ಅದನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕಿತ್ತು. ಪೀಪಲ್ಸ್ ಔಟ್ರೀಚ್ ಅಂತ ಕರೀತಾರೆ ರಾಜಕಾರಣದಲ್ಲಿ. ರಾಜಕಾರಣಿಗಳು ರ್ಯಾಲಿಗಳನ್ನು ಯಾಕೆ ಮಾಡ್ತಾರೆ? ಯಾಕೆ ಮಾಡ್ತಾರೆ ಅಂತಂದರೆ ಜನರಿಗೆ ನಾನು ತಲುಪುತ್ತೇನೆ ಅನ್ನುವಂಥದ್ದನ್ನು ಧ್ವನಿಸಲಿಕ್ಕಾಗಿ ಮಾಡುವಂಥದ್ದು. ನಾನು ನೇರವಾಗಿ ನಿಮ್ಮ ಜೊತೆ ಸಂವಹನಕ್ಕೆ ಸಿದ್ಧನಿದ್ದೇನೆ, ನಿಮ್ಮ ಜೊತೆ ಸಮನ್ವಯ ಸಾಧ್ಯವಿದೆ, ನಾನು ನಿಮ್ಮ ಧ್ವನಿಯಾಗಬಲ್ಲೆ, ನಾನು ನಿಮಗೆ ನಿಲುಕಬಲ್ಲೆ ಅಂತ ಹೇಳಲಿಕ್ಕಾಗಿ ಮಾಡುವಂಥದ್ದು ಈ ರ್ಯಾಲಿಗಳು. ಇದರಲ್ಲಿ ನರೇಂದ್ರ ಮೋದಿಯವರು ಇಲ್ಲಿವರೆಗೂ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ, ತಾವು ಗಮನಿಸಿದ್ದೀರಿ. ಅವ್ರು ಎಲ್ಲೆಲ್ಲಿ ಪದಯಾತ್ರೆ ಮಾಡ್ತಾರೋ, ಎಲ್ಲೆಲ್ಲಿ ರ್ಯಾಲಿಗಳನ್ನು ಮಾಡ್ತಾರೋ, ಎಲ್ಲಿ ಜನರ ಜೊತೆ ರಸ್ತೆಗೆ ಇಳಿತಾರೋ ಆ ಸಂದರ್ಭದಲ್ಲೆಲ್ಲ ಜನ ಅವರ ಜೊತೆ ಸ್ಪಂದಿಸ್ತಾರೆ. ಅದು ಅತ್ಯಂತ ಯಶಸ್ವಿಯಾದಂಥ ಪ್ರಯೋಗ ಅಂತ ಈಗಾಗಲೇ ಸಾಬೀತಾಗಿದೆ.
ರಾಹುಲ್ ಗಾಂಧಿ ಅವರು ಹಿಂದೆ ಭಾರತ್ ಜೋಡೋ ಯಾತ್ರೆ ಮಾಡಿದರು. ಮಾಡಿದ ಸಂದರ್ಭದಲ್ಲಿ ಅದರಿಂದಾಗಿಯೇ ಗೆದ್ದರೋ ಬಿಟ್ಟರೋ ಗೊತ್ತಿಲ್ಲ, ಆದರೆ ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ಅವರಿಗೆ ಗೆಲುವು ಲಭಿಸಿತು. ಪ್ರವಾಸವನ್ನೇ ಮಾಡಿರಲಿಲ್ಲ, ಆದರೆ ಹಿಮಾಚಲ ಪ್ರದೇಶದಲ್ಲಿ ಕೂಡ ಅವರು ಯಶಸ್ವಿಯಾದರು. ಪ್ರಿಯಾಂಕಾ ವಾಡ್ರಾ ಅವರು ಅದರ ಯಶಸ್ಸನ್ನು ತನ್ನ ಉಡಿಗೆ ಹಾಕ್ಕೊಳ್ಳಲಿಕ್ಕೆ ಪ್ರಯತ್ನ ಮಾಡಿದರು, ಆದರೆ ಕಾಂಗ್ರೆಸ್ ಅದಕ್ಕೆ ಅವಕಾಶ ಮಾಡಿಕೊಡಲಿಲ್ಲ, ಅದು ಬೇರೆ ವಿಚಾರ. ಆದರೆ ಭಾರತ್ ಜೋಡೋ ನ್ಯಾಯಯಾತ್ರ ಅಂತ 2.0 ಅಂತ ಏನು ಹೇಳ್ತಾ ಇದ್ದಾರಲ್ಲ, ಇದನ್ನು ಮಾಡಿದಂಥ ಟೈಮಿಂಗ್ ಹೇಗಿದೆ ಅನ್ನುವುದನ್ನು ಆಲೋಚನೆ ಮಾಡಬೇಕು. ಯಾವ ಎಲ್ಲ ವಿಪಕ್ಷಗಳನ್ನು ಒಂದು ಕಡೆ ಸೇರಿಸಿದ್ದಾರೆ, ಕ್ರೋಢೀಕರಿಸಿದ್ದಾರೆ, ಧ್ರುವೀಕರಣ ಆಗಿದೆ, ಎಲ್ಲರದು ಒಂದೇ ಅಜೆಂಡಾ ಇದೆ, ನರೇಂದ್ರ ಮೋದಿ ಅವ್ರನ್ನ ಕೆಳಗಿಳಿಸ್ಬೇಕು. ನರೇಂದ್ರ ಮೋದಿ ಅವ್ರನ್ನ ಕೆಳಗಿಳಿಸ್ಬೇಕು ಅನ್ನೋದಕ್ಕೆ ಕಾರಣವನ್ನು ಕೊಡ್ತಾ ಇರೋದು ಪ್ರಜಾಪ್ರಭುತ್ವವನ್ನು ಇವರು ಹಾಳು ಮಾಡ್ತಾ ಇದ್ದಾರೆ, ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕಾಗಿ ನಾವೆಲ್ಲ ಒಂದಾಗಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ, ದೇಶದ ರಕ್ಷಣೆಗಾಗಿ ನಾವೆಲ್ಲ ಒಂದಾಗಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಮ್ಮ ಗುರಿ ನರೇಂದ್ರ ಮೋದಿ ಅವರ ಸರ್ಕಾರವನ್ನು ಕೆಳಗಿಳಿಸಬೇಕು, ಮುಂದಿನ ಚುನಾವಣೆಯಲ್ಲಿ 2024ರಲ್ಲಿ ನಾವು ಒಂದಾಗಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಆಗಬೇಕಾದ ಕೆಲಸ ಏನು? ಇದರ ನಾಯಕನಾದಂಥವರು, ಇದರ ಜವಾಬ್ದಾರಿಯನ್ನು ಹೊಂದಂಥವರು, ಈ ದೇಶದ ರಾಷ್ಟ್ರೀಯ ಪಕ್ಷ ಎನಿಸ್ಕೊಂಡಿರುವಂಥವ್ರು ಹೆಡ್ ಕ್ವಾರ್ಟರ್ನಲ್ಲಿರಬೇಕು ಮತ್ತು ವಿಪಕ್ಷಗಳ ಜೊತೆ ಸೀಟು ಹಂಚಿಕೆಯನ್ನು ಮಾಡ್ಕೋಬೇಕು, ಸೀಟು ವಿಭಜನೆ ಆಗಲಾರದ ಹಾಗೆ ಮಾಡಬೇಕು ಮತ್ತು ಏನಾದರೂ ಔಟ್ರೀಚ್, ಪಬ್ಲಿಕ್ ಔಟ್ರೀಚ್ ಮಾಡಬೇಕು ಅಂತ ಏನಾದರೂ ಮನಸ್ಸಿದ್ರೆ ಇವರೆಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗಿ ಮೆರವಣಿಗೆಯನ್ನು ಮಾಡಬೇಕು, ಪಾದಯಾತ್ರೆಯನ್ನು ಮಾಡಬೇಕು, ಎಲ್ಲ ರೀತಿಯದಾದಂಥ ಚಳವಳಿ ಅಭಿಯಾನಗಳನ್ನು ಮಾಡಬೇಕು. ಆದರೆ ರಾಹುಲ್ ಗಾಂಧಿ ಮಾಡಿದ್ದೇನು? ಎಲ್ಲ ವಿಪಕ್ಷಗಳನ್ನು ಬದಿಗೆ ಸರಿಸಿ ತಾವೊಬ್ಬರೇ ಭಾರತ್ ಜೋಡೋ ನ್ಯಾಯಯಾತ್ರೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಇವ್ರ ಜೊತೆ ಇದ್ದಂಥ ವಿಪಕ್ಷಗಳೇನು ಹೇಳ್ತವೆ? ನಮ್ಮ ರಾಜ್ಯಕ್ಕೆ ಅವರು ಬರೋದು ಗೊತ್ತೇ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಕಡೆ ಈ ದೇಶದ ಎಲ್ಲ ರಾಜ್ಯಗಳಲ್ಲಿ ಚುನಾವಣೆಯ ಸೀಟು ಹಂಚಿಕೆ ಆಗಬೇಕು, ಉಳಿದ ಮಿತ್ರ ಪಕ್ಷಗಳು ಇವ್ರನ್ನ ಕಾಯ್ತಾ ಇದ್ದಾವೆ ಸೀಟು ಹಂಚಿಕೆಗೆ, ಅದರ ತೀರ್ಮಾನ ಮಾಡಬೇಕಾದಂಥ ಜವಾಬ್ದಾರಿ ರಾಹುಲ್ ಗಾಂಧಿ ಮೇಲೆ ಇದೆ. ಅಂದ್ರೆ ಕಾಂಗ್ರೆಸ್ಸಿನ ಮುತ್ಯ ಆಗಿರುವಂಥ ಮಲ್ಲಿಕಾರ್ಜುನ ಖರ್ಗೆ ಎಲ್ಲದಕ್ಕೂ ರಾಹುಲ್ ಗಾಂಧಿ ಅವರ ಮೇಲೆ ನಿರ್ಭರ ಆಗಿರುವುದರಿಂದ ಉನ್ಹೋನೆ ಆನದು ಉನ್ಕೋ ಆನೇದು ಉನ್ಕೋ ಆನೇದು ಅಂತಾರೆ, ಅವ್ರು ಬರಲಿ ಅವ್ರು ಬರಲಿ ಅವ್ರು ಬರಲಿ ಅಂತಾರೆ. ಈ ಮನುಷ್ಯ ಮಣಿಪುರದಲ್ಲಿರ್ತಾರೆ, ನಾಗಾಲ್ಯಾಂಡ್ನಲ್ಲಿರ್ತಾರೆ, ಅಸ್ಸಾಂನಲ್ಲಿರ್ತಾರೆ, ಪಶ್ಚಿಮ ಬಂಗಾಳದಲ್ಲಿರ್ತಾರೆ, ಬಿಹಾರದಲ್ಲಿರ್ತಾರೆ, ಈಗ ಉತ್ತರ ಪ್ರದೇಶದಲ್ಲಿ ಇದ್ದಾರೆ, ಕೈಗೆ ಸಿಗುವುದಿಲ್ಲ. ಚುನಾವಣೆ ಎದೆ ಮೇಲೆ ಬಂದು ಕೂತಿದೆ. ನರೇಂದ್ರ ಮೋದಿ ಅವರು ಬೆಳಗ್ಗೆ ಎದ್ರೆ ಅಭಿವೃದ್ಧಿಯ ಮಂತ್ರವನ್ನು ಹೇಳ್ತಾ ಇದ್ದಾರೆ, ಒಂದು ಹೊಸ ಹೊಸ ಯೋಜನೆಗಳನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ, ಶಂಕುಸ್ಥಾಪನೆ ಮಾಡ್ತಾ ಇದ್ದಾರೆ, ಉದ್ಘಾಟನೆ ಮಾಡ್ತಾ ಇದ್ದಾರೆ, ಚಾಲನೆ ಕೊಡ್ತಾ ಇದ್ದಾರೆ. ಅಭಿವೃದ್ಧಿ ಬಿಟ್ಟು ಬೇರೆ ಮಾತನಾಡ್ತಾ ಇಲ್ಲ. Is bar 400 K ಪಾರ್ ಅಂತ ಇಡೀ ದೇಶದಾದ್ಯಂತ ಒಂದು ಮಂತ್ರವನ್ನು ಪುನರುಚ್ಚರಿಸಲಿಕ್ಕೆ ಜನರನ್ನು ಬಿಟ್ಟುಬಿಟ್ಟಿದ್ದಾರೆ. ಆದರೆ ರಾಹುಲ್ ಗಾಂಧಿ ಜಾತಿ ಜನಗಣತಿ, ಜಾತಿ ಜನಗಣತಿ, ಜಾತಿ ಜನಗಣತಿ ಅಂತ ಏಕಾಂಗಿಯಾಗಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ನಿಮಗೆ ಅವರ ವಿಡಿಯೋದಲ್ಲಿ ಜನ ಕಾಣಬಹುದು. ಅದು ಬಿಹಾರ ಆಗಿರಬಹುದು, ಉತ್ತರ ಪ್ರದೇಶ ಆಗಿರಬಹುದು, ಮೇಘಾಲಯ ಆಗಿರ್ಬೋದು, ಮಣಿಪುರ ಆಗಿರ್ಬೋದು, ಅಸ್ಸಾಂ ಆಗಿರ್ಬೋದು, ಜನ ಕಾಣಬಹುದು. ಆದರೆ ಆ ಜನ ಮತವಾಗಿ ಪರಿವರ್ತಿತರಾಗ್ತಾರಾ? ಇದೊಂದು ನರೇಟಿವ್ ಆಗಿ ಸೃಷ್ಟಿಯಾಗತ್ತಾ ನರೇಂದ್ರ ಮೋದಿ ಎದುರಿಗೆ ಅಂತ ಆಲೋಚನೆಯನ್ನು ಕಾಂಗ್ರೆಸ್ನವರೇ ಮಾಡ್ತಾ ಇಲ್ಲ. ಕಾಂಗ್ರೆಸ್ಸಿನವರೇ ಇದನ್ನು ಆಲೋಚನೆ ಮಾಡ್ತಾ ಇಲ್ಲ. ವಿಪಕ್ಷಗಳೇನು ಮಾಡಿದ್ವು? ನಮ್ಮ ರಾಜ್ಯಕ್ಕೆ ಅವ್ರು ಕೇಳಲಾರದೆ ಬರ್ತಾ ಇದ್ದಾರೆ ಅಂತ ಮಮತಾ ಬೇಗಂ ಹೇಳಿದರು. ನಿಮ್ಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ, ನಮ್ಗೆ ಗೊತ್ತೇ ಇರಲ್ಲ ಅಂತ ನಿನ್ನೆ AkhileshYadav ಹೇಳಿದ್ರು 2 ದಿನದ ಕೆಳಗೆ. ನಮ್ಮ ರಾಜ್ಯದಲ್ಲಿ ಅವ್ರು ಬರ್ತಾ ಇರೋದ್ರ ಬಗ್ಗೆ ನಮ್ಗೆ ಆಹ್ವಾನ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಇದರ ಮಧ್ಯೆ ಇವರು ಈ ರೀತಿ ಹೋದಂಥ ಸಂದರ್ಭದಲ್ಲಿ ಅತಿ ದೊಡ್ಡದಾದಂಥ ಅಪಸವ್ಯ ಏನಾಯಿತು? ಯಾರು ಈ ಇಂಡಿಯಾ ಒಕ್ಕೂಟ ಅಂತ ಮಾಡಿದ್ರು ಅದರ ರೂವಾರಿಯ ಪಕ್ಷ ಇವರ ಅಲಯನ್ಸನ್ನು ಬಿಟ್ಟು ಹೊರಟೋದ್ರು, NDA ಸೇರ್ಕೊಂಡ್ಬಿಟ್ರು ನಿತೀಶ್ ಕುಮಾರ್. ಅದಕ್ಕಿಂತ ದೊಡ್ಡದಾದಂಥ ಹೊಡೆತ ಬೇರೆ ಯಾವುದು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಈಗೇನೋ ಅವರು ಮೈತ್ರಿಯಾಗಿ 4-5 ರಾಜ್ಯಗಳನ್ನು ತೋರಿಸಿರ್ಬೋದು ಆಮ್ ಆದ್ಮಿ ಪಕ್ಷದ ಬಗ್ಗೆ. ಆದರೆ ಒಟ್ಟಾರೆಯಾಗಿ 28 ಪಕ್ಷಗಳ ಒಂದು ಏನು ಒಂದು ಕೂಟ ಆಗಿತ್ತಲ್ಲ, ಆ ಕೂಟ ಎಲ್ಲಿದೆ? ಗೆದ್ದಲು ಹಿಡಿದು ಹೋಗಿದೆ. ಕಾರಣ ಏನು? ಭಾರತ್ ಜೋಡೋ ನ್ಯಾಯಯಾತ್ರ. ಭಾರತ್ ಜೋಡೋ ನ್ಯಾಯಯಾತ್ರೆಯಿಂದ ಏನು ಉದ್ಧಾರ ಮಾಡ್ತಾ ಇದ್ರಿ? ಕಾಂಗ್ರೆಸ್ಸಿನ ಜೀರ್ಣೋದ್ಧಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರಿ ಅಂತ ವಿಪಕ್ಷದವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಕಾಂಗ್ರೆಸ್ಸು ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಿಕ್ಕಾಗಿ ಮಾಡ್ತಾ ಇರುವಂಥದ್ದು ಮತ್ತು ಈ ಬಾರಿ ಹೇಗಾದರೂ ಮಾಡಿ ಒಂದಷ್ಟು ಸೀಟುಗಳನ್ನು ಪಡೆಯಬೇಕು, ಕಳೆದ ಬಾರಿಗಿಂತ ಅವಮಾನ ಆಗಬಾರದು ಅಂತ ನಿಟ್ಟಿನಲ್ಲಿ ನಡೀತಾ ಇರುವಂಥ ಹೋರಾಟ ಅಂತ ಎಲ್ಲ ವಿಪಕ್ಷಗಳಿಗೆ ಗೊತ್ತಿದೆ. ಯಾವ ವ್ಯಕ್ತಿ ದಿಲ್ಲಿಯಲ್ಲಿ ಹೆಡ್ ಕ್ವಾರ್ಟರ್ ಕೂತ್ಕೋಬೇಕು, ಅವರು ರಾಜ್ಯ ರಾಜ್ಯ ಸುತ್ತಾ ಇದ್ದಾರೆ. ಆದರೆ ಯಾವ ಟ್ರಾಕ್ಷನ್ ಅನ್ನು ತಯಾರಿ ಆಗಬೇಕಾಗಿತ್ತು ಅದು ಆಗಲಿಲ್ಲ. ಹೀಗಾಗಿ ಇದ್ದಕ್ಕಿದ್ದ ಹಾಗೆ ಅಲ್ಲಿಂದ ವಾಪಸ್ ಬರ್ತಾರೆ, ಈ ಕಡೆ ವಯನಾಡು ಹೋಗ್ತಾರೆ, ಅಲ್ಲಿ ಆನೆಯ ತುಳಿತಕ್ಕೆ ಸಾವಾದ ವ್ಯಕ್ತಿಗೆ ಪರಿಹಾರ ಘೋಷಣೆ ಮಾಡ್ಲಿಕ್ಕೆ ಹೋಗ್ತಾರೆ. ಮತ್ತೊಂದು ಸಲ ಇದ್ದಕ್ಕಿದ್ದ ಹಾಗೆ ದಿಲ್ಲಿಗೆ ವಾಪಸ್ ಬರ್ತಾರೆ. ಯಾಕೆ ಕೇಳಿದರೆ RLD ಬಿಟ್ಟು ಹೋಗಿದೆ, NDA ಜೊತೆ ಸೇರ್ಕೊಂಡಿದೆ, ಅಲ್ಲಿ ಜನ ಸೇರೋದಿಲ್ಲ ಅನ್ನುವಂಥ ಭಯ ಆತಂಕ ಕಾಡ್ತಾ ಇದೆ. ಜಯಂತ್ ಚೌಧರಿ ಜೊತೆಗಿಲ್ಲ ಅಂತ ಗೊತ್ತಾಗತ್ತೆ. ಸರಿಯಾಗಿ ವ್ಯಾಲೆಂಟೈನ್ಸ್ ಡೇ ಸಂದರ್ಭದಲ್ಲಿ ದಿಲ್ಲಿಗೆ ಬಂದು ಕೂತ್ಕೋತಾರೆ. ಮತ್ತೊಂದು ಸಲ ಕೇಂಬ್ರಿಡ್ಜ್ಗೆ ಹೋಗಲಿಕ್ಕೆ ಸಿದ್ಧರಾಗ್ತಾರೆ. ಅಂದರೆ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅನ್ನೋದೇನಿದೆಯಲ್ಲ 2.0 Narendra Modi ಅವರ ಗೆಲ್ಲಲಿಕ್ಕೆ ಮಾಡಿಕೊಟ್ಟಂಥ ದೊಡ್ಡದಾದಂಥ ವೇದಿಕೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ? ಯಾವ ವಿಪಕ್ಷ ಒಟ್ಟಾಗಿ ಇರಬೇಕಾಗಿತ್ತು ಆ 2 ತಿಂಗಳ ಅವಧಿ ಏನಿದೆಯಲ್ಲ, ಟೈಮಿಂಗ್ ಅಂತ ಏನು ಹೇಳಿದ್ನಲ್ಲ, ಆ ಟೈಮಿಂಗ್ನಲ್ಲಿ ಯಾರು ಇದರ ಮುಖ್ಯ ರೂವಾರಿ ಅಂತ ಇದ್ದಾರೋ, ಯಾರು ನಿರ್ಧಾರವನ್ನು ನಿರ್ಣಾಯಕವಾಗಿ ನಿಂತ್ಕೋಬೇಕೋ, ಯಾರು ಗಟ್ಟಿಯಾಗಿ ಪ್ರತಿಷ್ಠಾಪನೆಗೊಂಡ್ಕೊಂಡು ಎಲ್ಲರನ್ನೂ ಸೇರಿಸ್ಕೊಂಡು ಪ್ರತಿದಿನ ಸಮನ್ವಯ ಮಾಡಬೇಕೋ ಆ ಮನುಷ್ಯ ಊರೂರು ಸುತ್ತಾ ಇದ್ದಾರೆ. ಅದರ ಫಲಶ್ರುತಿ is bar 400 K ಪಾರ್. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.